ಅವ್ರಿಗೆ ಇನ್ನೊಂದೆರಡು ಬೇಕಂತ ಏನ್ ಮಾಡ್ತೀಯ? ಇನ್ನೊಂದೆರಡು ಬೇಕಂತೆ.
ದಿನಾಂಕ 25/12/2023 ಸೋಮವಾರ. ನಾನಿವತ್ತು ಗುಬ್ಬಿಗೆ ಬಂದಿದ್ದೀನಿ. gubbi APMC ಪ್ರಾಂಗಣದಲ್ಲಿ ಪ್ರತಿ ಸೋಮವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿ ಮುಗಿಯೋ ಹಂತಕ್ಕೆ ಬಂದಿದೆ. ನಾನು ಸ್ವಲ್ಪ ಲೇಟಾಗಿ ಬಂದೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಸರ್, ಇವೆಲ್ಲ 7.5 ಕಟ್ಟಿದ್ವಿ.
7.5ನಾ? ಎಲ್ಲ ವಾತ್ಮನಿನಾ?
ಎಲ್ಲ ವಾತ್ ಮಾಡಿ ಸರ್.
ಅವು ಅಷ್ಟೇನಾ? ಅವು 6.5ನಾ?
ಅವು 6.5 ಕಟ್ಟಿದ್ವಿ. ಸುಮ್ಮನೆ ನಿಂತಿದ್ದೆ ನಾನು.
ಏನು ಬೆಲೆ ಕಟ್ಟಿದ್ಯಾ ಮರಿ?
ಅಣ್ಣ,
ಬೆಲೆ ಒಂದಕ್ಕೆ
ನೀವು 13.5 ಹಂಗೆ ಹೇಳ್ತಾ ಇದೀವಿ.
13.5ನಾ? ಎಲ್ಲ ಟಗರು ಮರಿನಾ?
ಎಲ್ಲ ತಗ್ರಿ.
ಏನು ಬೆಲೆ ಕಟ್ಟಿದ್ಯಾ ಮರಿ? ಬೆಲೆ ಒಂದಕ್ಕೆ
ನೀವು 13.5 ಹಂಗೆ ಹೇಳ್ತಾ ಇದೀವಿ.
13.5ನಾ? ಎಲ್ಲ ಟಗರು ಮರಿನಾ?
ಎಲ್ಲ ತಗ್ರಿ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ರೆ ಎರಡಕ್ಕೆ?
21 ಹೇಳ್ತಾ ಇದ್ದೀನಿ, 18.5 ಕೇಳ್ತಾವ್ರಿ.
21 21 ನಿಮ್ಮ ಬೆಲೆ, 18.5 ಕೇಳ್ತೀರಾ?
ಕೇಳ್ತಾವ್ರಿ.
ವಾತ್ ಮರಿನಾ?
ಹ್ಞೂ ಆತ.
ಯಾವ ಯಜಮಾನ್ರೆ?
ನಮ್ಮ ಸೇಸ್ಪುರ.
ಹೌದು, CS ಪುರನಾ?
ಹಾಂ
ಇದು ಕುನ್ನಾಲ್ ಜಾತ್ರೆ ನಡೀತಾ ಇದೆ ಈಗ, KB ದನಗಳ ಜಾತ್ರೆ ಇರುತ್ತಲ್ವ ಈಗ ದನಗಳ ಸಂತೆ?
ಹ್ಞೂ ನಡೀತೈತೆ ಸರ್. ಹಾಂ ನಡೀತೈತೆ. ಈಗ ಅಲ್ಲೇ ಖಾಲಿ ಆಗ್ಬಿಡ್ತಾವೆ ಸರ್.
ಹೌದಾ?
ಬೆಳೆ 9 ಗಂಟೆಗೆ ಹೋಗ್ಬಿಡ್ಬೇಕು.
ಹೌದಾ, ನೋಡೋಣ, ಹೋಗ್ತೀನಿ.
ಹ್ಞೂ ಹೋಗಿ ಹೋಗಿ ಟ್ರೈ ಮಾಡಿ.
ಇರ್ತಾರಲ್ಲ ಸ್ವಲ್ಪ ಈ ದೂರದಿಂದ ಬಂದಿರೋ ಇರ್ತಾರಲ್ವಾ?
ಹ್ಞೂ ಇರ್ತಾರೆ ಇರ್ತಾರೆ.
ಹ್ಞೂ, ಹೋಗ್ತೀನಿ, ಹೆಂಗೋ ಬಂದೀನಲ್ವಾ, ಹತ್ರ ಆಗುತ್ತಲ್ವಾ?
ಹ್ಞೂ ಓಕೆ ಸರ್, ಓಕೆ. ಹ್ಞೂ ಹತ್ರ ಆಗುತ್ತೆ, 10 ಕಿಲೋಮೀಟ್ರ್ ಆದ್ರೆ ಆಯ್ತು.
ಅಷ್ಟೇ ಮಾಡ್ತೀನಿ. ಸುಮಾರು ವರ್ಷ ನಿಂತಿತ್ತದಲ್ವಾ?
ಹ್ಞೂ ನಿಂತು
ಅಲ್ವಾ, ಈಗ ಶುರುವಾಗಿದೆ ದನಗಳ ಸಂತೆ.
ಕಮ್ಮಿ ಆಯ್ತಾ ಕಾಪಿ?
ಹ್ಞೂ, ಆಯ್ತು ಆಯ್ತಾ ಬರಜ.
11,000 ದುಡ್ಡು ಕೊಟ್ಟಲ್ವ ಅವರು?
ಆ ವಾರ ಎತ್ತೋಯ್ದ್ರಿ ಒಂದು ವಾರ ದಿವಸ ಗೌಡ್ರೆ.
ಇಲ್ಲ, ಒಂದು ತಿಂಗಳು ಬರಲಿಲ್ಲ, ಕಣ್ಣು ಆಪರೇಷನ್ ಇತ್ತು. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ? 12,000ನಾ? ವಾತ್ ಮರಿನಾ?